ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. Shri Maruti Traders and Roofing Solutions, railway bridge ಬಳಿ, ಚೇಳೂರು ರಸ್ತೆ, ಚಿಂತಾಮಣಿ. ಉತ್ತಮ ಹಾಗೂ ವಿವಿಧ ಬ್ರ್ಯಾಂಡ್ಗಳ ಬಿಲ್ಡಿಂಗ್ ಮೆಟೀರಿಯಲ್ಸ್ ಒಂದೇ ಸೂರಿನಡಿ ದೊರೆಯುತ್ತದೆ. ನಮ್ಮಲ್ಲಿ Apollo, Tata, J S W, Jindal, M S Y branded roofing ಶೀಟ್ಗಳು, U P V C water gutter ಮತ್ತು ರೂಫಿಂಗ್ ಶೀಟ್ಸ್, ಅಪೋಲೋ ಮತ್ತು ಜಿಂದಾಲ್ ಕಂಪನಿಯ ಪೈಪ್ಸ್ ದೊರೆಯುತ್ತದೆ. J S W Duro Strong mesh, S K Super T M T, Apollo T M T, Gopal ಮತ್ತು ಟಾಟಾ ಟಿ ಎಂ ಟಿ ಕಂಬಿಗಳು ಸೇರಿದಂತೆ ಮನೆಗೆ ಬೇಕಾದ ಸೇಫ್ಟಿ ಗ್ರಿಲ್, ಗೇಟ್ಗೆ ಸಂಬಂಧಿಸಿದ ಫಿಟ್ಟಿಂಗ್ಗಳಾದ weld mesh, L angle, C channel, square rod, bight rod, ಕಿಟಕಿ ಕಂಬಿ, M S flat J C sheets, M S sheets, C N C laser cutting design sheets, polycarbonates transparent ಶೀಟ್ಗಳು ಸಹ ದೊರೆಯುತ್ತದೆ. ಇನ್ನು ರೈತರ ತೋಟಕ್ಕೆ ಬೇಕಾದ ಟಾಟಾ ಡ್ಯೂರೋಸ್ಟ್ರಾಂಗ್, ಜಿಂದಾಲ್ ಕಂಪನಿಯ ಮುಳ್ಳುತಂತಿ, chain link mesh, Tata knotted mesh, ಕುರಿ ಸಾಕಾಣಿಕೆಗೆ ಬೇಕಾದ ಪ್ಲಾಸ್ಟಿಕ್ ಮ್ಯಾಟ್ಗಳು, ಏಷ್ಯನ್ ಪೇಂಟ್ಸ್ ಮತ್ತು ಅಲ್ಟ್ರಾಟೆಕ್ ಮತ್ತು ಪ್ರಿಯಾ ಸಿಮೆಂಟ್ ಸಹ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ. ಇನ್ನು ಒಮ್ಮೆ ಭೇಟಿ ಕೊಡಿ ಶ್ರೀ ಮಾರುತಿ Traders and Roofing Solutions, railway bridge ಬಳಿ, ಚೇಳೂರು ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಈ ಮೊಬೈಲ್ ಸಂಖ್ಯೆಗಳಿಗೆ ಸಂಪರ್ಕಿಸಿ. ವೈಟಿ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಎರಡು ಆರು ಸೊನ್ನೆ ಏಳು ಎಂಟು ಎಂಟು, ನರೇಂದ್ರ ಒಂಬತ್ತು ಆರು ಆರು ಮೂರು ಮೂರು ಎಂಟು ಎಂಟು ಒಂದು ಒಂಬತ್ತು ಸೊನ್ನೆ ಮತ್ತು ಪ್ರಸಾದ್ ಎಂಟು ಎಂಟು ಆರು ಏಳು ಆರು ಏಳು ಮೂರು ಆರು ಎಂಟು ಎರಡು. ಮನೆಯ ಬಾಗಿಲು ಮುರಿದ ಕಳ್ಳರು, ಹದಿನೇಳು ಲಕ್ಷ ರು ಬೆಲೆ ಬಾಳುವ ನಗ ನಗದು ಕಳವು. ಚಿಂತಾಮಣಿ ನಗರದ ಅತ್ಯಂತ ಜನನಿಬಿಡ ಬೆಂಗಳೂರು ಜೋಡಿ ರಸ್ತೆಗೆ ಹೊಂದಿಕೊಂಡಂತೆ ಇರುವ ವೈ ಎಸ್ ಗುಂಡಪ್ಪ ಬಡಾವಣೆಯಲ್ಲಿ ಇತ್ತೀಚೆಗೆ ಗೃಹ ಪ್ರವೇಶ ಮುಗಿಸಿರುವ ಹೊಸ ಮನೆಯ ಬಾಗಿಲು ಮುರಿದ ಕಳ್ಳರು ಮನೆಯಲ್ಲಿದ್ದ ಒಟ್ಟು ಹದಿನೇಳು ಲಕ್ಷ ರು ಬೆಲೆ ಬಾಳುವ ನಗ ಮತ್ತು ನಗದನ್ನು ಕಳ್ಳತನ ಮಾಡಿಕೊಂಡು ಹೋಗಿರುವ ಘಟನೆ ನಡೆದಿದೆ. ವೈ ಎಸ್ ಗುಂಡಪ್ಪ ಬಡಾವಣೆಯ ನಿವಾಸಿ, ಹಾಲಿ ಶಿಡ್ಲಘಟ್ಟ ಜಿಲ್ಲಾ ಪಂಚಾಯಿತಿಯಲ್ಲಿ ನರೇಗಾ ಇಂಜಿನಿಯರ್ ಆಗಿ ಕೆಲಸ ನಿರ್ವಹಿಸುತ್ತಿರುವ ನಾಗೇಂದ್ರ ಎಂಬುವರು ತಮ್ಮ ಕುಟುಂಬದವರೊಂದಿಗೆ ಯುಗಾದಿ ಹಬ್ಬಕ್ಕಾಗಿ ಮನೆಗೆ ಬೀಗ ಜಡಿದು ಬಾಗೇಪಲ್ಲಿ ತಾಲೂಕಿನ ಇದ್ಲಿವಾರಪಲ್ಲಿ ಗ್ರಾಮಕ್ಕೆ ಹೋಗಿದ್ದರು. ಇನ್ನು ಕಳ್ಳತನಕ್ಕೆ ಬಂದ ಕಳ್ಳರು ಮನೆಯಲ್ಲಿ ಯಾರೂ ಇಲ್ಲದೇ ಇರುವುದನ್ನು ಖಚಿತಪಡಿಸಿಕೊಳ್ಳಲು ಮೊದಲು ಮನೆಯ ಬಾಗಿಲಿನ ಕಿಟಕಿ ಗಾಜು ಒಡೆದು ಮನೆಯಲ್ಲಿ ಯಾರೂ ಇಲ್ಲದೇ ಇರುವುದನ್ನು ಖಚಿತಪಡಿಸಿಕೊಂಡ ನಂತರ ಮನೆಯ ಮುಂಬಾಗಿಲು ಮುರಿದು ಒಳನುಗ್ಗಿರುವ ಕಳ್ಳರು ಮನೆಯ ಆಲ್ಮೇರದಲ್ಲಿರಿಸಿದ್ದ ಸುಮಾರು ನೂರತ್ತು ನೂರೈವತ್ತು ಗ್ರಾಂ ತೂಕದ ಚಿನ್ನಾಭರಣಗಳು, ಎರಡು ಕೆ ಜಿ ತೂಕದ ಬೆಳ್ಳಿಯ ಆಭರಣಗಳು ಮತ್ತು ನಗದು ಮೂರು ಲಕ್ಷ ರುಗಳನ್ನು ಕಳ್ಳತನ ಮಾಡಿಕೊಂಡು ಹೋಗಿದ್ದಾರೆ.
ಯುಗಾದಿ ಹಬ್ಬಕ್ಕೆ ಹೋಗಿದ್ದವರು ಬುಧವಾರವಾದ ಇಂದು ಇದ್ಲೆವಾರಪಲ್ಲಿ ಗ್ರಾಮದಿಂದ ಚಿಂತಾಮಣಿಯ ಮನೆಗೆ ವಾಪಸ್ ಬಂದಾಗ ಮನೆಯಲ್ಲಿ ಕಳ್ಳತನ ನಡೆದಿರುವುದು ಬೆಳಕಿಗೆ ಬಂದಿದೆ. ಕಳ್ಳತನ ಬಗ್ಗೆ ಮನೆಯ ಮಾಲೀಕ ನಾಗೇಂದ್ರ ಪೊಲೀಸರ ಗಮನಕ್ಕೆ ತಂದಿದ್ದು, ಘಟನೆಯ ವಿಷಯ ತಿಳಿದ ತಕ್ಷಣ ನಗರ ಠಾಣೆ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಇನ್ನು ಕಳ್ಳತನ ವಿಷಯ ತಿಳಿದ ಕೂಡಲೇ ಸ್ಥಳಕ್ಕೆ ಚಿಕ್ಕಬಳ್ಳಾಪುರ ಜಿಲ್ಲಾ ರಕ್ಷಣಾಧಿಕಾರಿ ಕುಶಲ್ ಚೌಕ್ಸೆ, ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ ಮುರಳೀಧರ್, ನಗರ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ವಿಜಯಕುಮಾರ್ ಸಹ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ನಂತರ ಮನೆಯ ಮಾಲೀಕ ನಾಗೇಂದ್ರ ನೀಡಿದ ದೂರಿನ ಮೇಲೆ ಪ್ರಕರಣ ದಾಖಲು ಮಾಡಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ಇನ್ನು ನಾಗೇಂದ್ರ ಅವರು ಹೊಸ ಮನೆ ನಿರ್ಮಾಣ ಮಾಡಿದ್ದು, ಇತ್ತೀಚೆಗಷ್ಟೇ ಮನೆಯ ಗೃಹ ಗೃಹ ಪ್ರವೇಶ ಮುಗಿಸಿ ನಲವತ್ತು ದಿನಗಳು ಸಹ ಕಳೆದಿಲ್ಲ ಎನ್ನಲಾಗಿದೆ.
ನನ್ನ ಹೆಸರು ನಾಗೇಂದ್ರ ಅಂತ. ಮೂವತ್ತನೇ ತಾರೀಕು ನಾನು ಹಬ್ಬಕ್ಕೆ ಅಂತ ಊರಿಗೆ ಹೋದಾಗ ಗುಂಡಪ್ಪ ಲೇಔಟಲ್ಲಿ ನಮ್ಮ ಮನೆ ಇರೋದು, ಇಲ್ಲೇ ಇದ್ರ ಹಿಂದ್ಗಡೆ ಬಿಲ್ವಾರ್ಪಲ್ಲಿ, ಚೋಳೂರು ಅಂತ ಬಿಲ್ವಾರ್ಪಲ್ಲಿ ನಮ್ಮೂರು.
ಯಾವ ಊರಿಗೆ ಹೋಗಿದ್ರು?
ಅಲ್ಲಿಗೆ ಹೋಗಿದ್ದೆ ಚೋಳೂರು ಹತ್ರಗೆ. ನಿನ್ನೆ ರಾತ್ರಿ ಮನೆಗೆ ಕಳ್ತನ ಆಗಿಬಿಟ್ಟು ಮೂರು ಲಕ್ಷ ಕ್ಯಾಶು, ನೂರು ನೂರೈವತ್ತು ಗ್ರಾಮಷ್ಟು ಬಂಗಾರ, ಟೂ ಕೆ ಜಿ ಸಿಲ್ವರಷ್ಟು ಕಳ್ತನ ಆಗಿದೆ ಮನೆಯಲ್ಲಿ.
ಯಾರು ಹೇಳಿದ್ರು ಕಳ್ತನ ಆಗಿದೆ ಅಂತ ನಿಮ್ಗೆ?
ಇಲ್ಲ, ನಾನೇ ಬಂದೆ ಬೆಳಗ್ಗೆ ಬಂದು. ಇವತ್ತು ಮಾರ್ನಿಂಗ್ ಬಂದು ಚೆಕ್ ಮಾಡಿ ನೋಡಿದ್ರೆ ಕಿಟಕಿ ಗ್ಲಾಸ್ ಹೊಡೆದಾಕಿದ್ರು. ಮೈನ್ ಗೇಟ್ ಡೋರು ಕಿತ್ತಾಕಿ, ಮೇನ್ ಬಾಗಿಲ್ದು ಡೋರ್ ಕಿತ್ತಾಕ್ಬಿಟ್ಟು ನೋಡ್ಕೊಂಡು ಒಳಗಡೆಗೆ ಹೋಗಿ ನೋಡೋಷ್ಟಕ್ಕೆ ಮೇನ್ ಬೀರೋ ಎಲ್ಲ ಹೊಡೆದ್ಬಿಟ್ಟು ಎತ್ಕೊಂಡೋದ್ರು.
ಮನೆ ಕಟ್ಟಿ ಎಷ್ಟು ದಿವಸ ಆಯಿತು?
ಮನೆ ಕಟ್ಟಿ ಇನ್ನೂ ನಲ್ವತ್ತು ದಿನ ಆಗಿದೆ ಅಷ್ಟೇ, ಫಾರ್ಟಿ ಡೇಸ್ ಆಯಿತು ಗೃಹಪ್ರವೇಶ ಆಗಿ. ಅಷ್ಟರೊಳಗಡೆ ಮೇನ್ ರೋಡ್ ಪಕ್ಕದಲ್ಲೇ ಸೇಫ್ಟಿ ಇರುತ್ತೆ ಅಂದ್ಕೊಂಡ್ರೆ ನೋಡಿದ್ರೆ ಇಲ್ಲಿ ಮೇನ್ ರೋಡ್ ಪಕ್ಕದಲ್ಲೇ ಈ ಥರ ಆಗಿದೆ.
ಏನೇನು ಹೋಗಿರೋದು?
ಸಿಲ್ವರ್ ಹೋಗಿದೆ, ಗೋಲ್ಡ್ ಹೋಗಿದೆ, ಕ್ಯಾಶ್ ಹೋಗಿದೆ.
ಸಿಲ್ವರ್ ಎಷ್ಟಿತ್ತು?
ಸಿಲ್ವರ್ ಒಂದು ಟೂ ಕೆ ಜಿವರೆಗೂ ಇತ್ತು, ಇನ್ನೂ ಪ್ಲಸ್ ಮೈನಸ್ ಜಾಸ್ತಿ.
ಗೋಲ್ಡು? ಗೋಲ್ಡು?
ಗೋಲ್ಡು ಒಂದು ನೂರು ನೂರೈವತ್ತು ಗ್ರಾಮ್ ಅಷ್ಟಿತ್ತು, ಚಿನ್ನ ಸಣ್ಣ ಪುಟ್ಟ ಗ್ರಾ ಗೋಲ್ಡೆಲ್ಲ ಇತ್ತು.